ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆತ್ಮೀಯ Kannada Astro Media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಯಜ್ಞದ ಬಗ್ಗೆ ಹೇಳ್ತೀನಿ. ಮಹಾಹೋಮ ಇದು. ಈ ಕೆಲವು ಈ ಮೀಡಿಯಾಗಳಲ್ಲಿ ಬರ್ತಕ್ಕಂಥವರು ಹೋಮವನ್ನು ಮಾಡ್ತೀವಿ ಅಂತ ಹೇಳಿ ಒಂದಷ್ಟು ಜನಗಳಿಗೆ ಸೇರಿಸ್ಕೊಂಡು ಯಾವುದೋ ಒಂದು ಆಶ್ರಮದಲ್ಲೋ ಅಲ್ಲೋ ಇಲ್ಲೋ ಒಂದು ದೊಡ್ಡ ಹೋಮ ಹಾಕ್ತೀನಿ ಅಂತ ಹೇಳಿ ಏನೇನೋ ಒಂದು ವಿಚಿತ್ರವಾಗಿ ಮಾಡ್ತಾರಲ್ಲ, ಅಂಥದ್ದಲ್ಲ. ನೀವೇ ಸ್ವತಃ ನಿಮ್ಮ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಒಂದಷ್ಟು ಹಣ ಅಂತೂ ಖರ್ಚಾಗೇ ಆಗುತ್ತೆ ಇದಕ್ಕೆ. ಆದರೆ ಇದರಲ್ಲಿ ಸಿಗುವಂಥ ಪರಿಹಾರ ಇದೆಯಲ್ಲ, ಅನುಕೂಲ ಇದೆಯಲ್ಲ, ಅದ್ಭುತವಾಗಿರುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಹೋಮದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ಈ ಒಂದು ಹೋಮ ಏನಕ್ಕೋಸ್ಕರ ಮಾಡಿಸ್ತಾರೆ, ಹೋಮದಲ್ಲಿ ಏನು ಫಲ ಇದೆ ಅಂತಕ್ಕಂಥ ವಿಚಾರ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಸುಮಾರು 15 ವರ್ಷಗಳಿಂದ ಬೇಕಾದಷ್ಟು ಹೋಮಗಳನ್ನ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಧಾನದಲ್ಲಿ ಮಾಡಿಸಿದ್ದೀನಿ. ಆ ಮಾಡಿಸಿದವ್ರಿಗೆಲ್ಲರಿಗೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಸಿಕ್ಕಿದೆ. ನೋಡಿ, ಒಬ್ಬರು ಏನು ಮಾಡಿಬಿಟ್ಟಿದ್ರು, ಒಂದು ಹೊಸ್ದಾಗಿ ಒಂದು ಮನೆ ಕಟ್ಟಿದ್ರು, ಮನೆಗೆ ಗೃಹ ಪ್ರವೇಶ ಎಲ್ಲ ಮಾಡಿಬಿಟ್ಟಿದ್ರು. ಆ ಗೃಹ ಪ್ರವೇಶದಿಂದ ಒಂದೊಂದು ವರ್ಷಕ್ಕೆ ಒಬ್ಬೊಬ್ರದ್ದು ಸಾವಾಗ್ತಿತ್ತು. ಅಷ್ಟು ತೊಂದರೆ ಅಲ್ಲಿ ನಡೀತಾ ಇತ್ತು. ಆ ನಡೆಯುವಂತಹ ಒಂದು ಜಾಗದಲ್ಲಿ ಕೆಟ್ಟದೊಂದು ಎನರ್ಜಿ ಇತ್ತು. ಜೊತೆಗೆ ಈ ಪುರೋಹಿತರು ಬಂದಿರತಕ್ಕಂಥ ಪುರೋಹಿತರು ಕೂಡ ಕೆಲವು ಎಡವಟ್ಟನ್ನು ಮಾಡಿಬಿಟ್ಟಿದ್ರು. ಕರೆಕ್ಟಾಗಿ ಅದು ಹೋಮವನ್ನು ಮಾಡದೆ ಅಲ್ಲಿ ಹೆಂಗಂದ್ರೆ ಹಂಗೆ ಮಾಡಿ ಅದು ತೊಂದರೆ ಮಾಡಿಬಿಟ್ಟಿದ್ರು ಆ ಜಾಗಕ್ಕೆ. ಆ ಜಾಗದಲ್ಲಿ ನಾವು ಒಂದು ವಿಶೇಷವಾಗಿ ಅದ್ಭುತ ಶಕ್ತಿ ಇರ್ತಕ್ಕಂಥ ಒಂದು ಹೋಮವನ್ನು ಮಾಡಿಸಿದ್ವಿ. ಆ ಒಂದು ಹೋಮದ ಆದಮೇಲೆ ಅವರಿಗೆ ಆ ಮನೆಯಲ್ಲಿರ್ತಕ್ಕಂಥ ಸಾವು ನೋವುಗಳೆಲ್ಲ ತಪ್ಪಿತು, ಒಂದು ಸ್ವಲ್ಪ ಅನುಕೂಲ ಆಯಿತು, ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿ ಆಯಿತು. ಅವರು ಇನ್ನೊಂದು ಜಾಗವನ್ನು ತೊಗೊಂಡಿದ್ದಾರೆ. ಇನ್ನೊಬ್ಬರಿಗೆ ಕೋರ್ಟಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ಅವ್ರಿಗೂ ಕೂಡ ಈ ಒಂದು ಹೋಮವನ್ನು ಮಾಡಿಕೊಟ್ಟೆ. ನಂತರ ಒಂದು ಯಾವುದೋ ಒಂದು ದೊಡ್ಡ ಕೆಲಸಕ್ಕೊಬ್ಬರು ಕೈ ಹಾಕಿದರು. ಆ ಕೆಲಸ ಸುಮಾರು ಒಂದು 10ರಿಂದ 14 ಜನರ ಹತ್ರ ಹೋಗಿ ಆ ಕೆಲಸನೇ ಆಗಿರಲಿಲ್ಲ. ಅವರಿಗೆ ಈ ಒಂದು ಸಜೆಷನ್ ಕೊಟ್ಟು ಈ ಒಂದು ಹೋಮವನ್ನು ಮಾಡಬೇಕು ಅಂಥೇಳಿ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಕರ್ಕೊಂಡೋಗಿ ಈ ಒಂದು ಹೋಮವನ್ನು ಮಾಡಿಸ್ಕೊಟ್ಟೆ ನಾನು. ಅಂತಹ ಒಂದು ಹೋಮದಲ್ಲಿ ಅವರಿಗೆಲ್ಲರಿಗೂ ಕೂಡ ಒಳ್ಳೆಯ ರಿಸಲ್ಟ್ ಬಂದಿದೆ.
99.9% ಇದು ತುಂಬ ಅನುಕೂಲ ಆಗಿರೋದ್ರಿಂದ ನಿಮಗೂ ಕೂಡ ಈ ಒಂದು ನಮ್ಮ ಕನ್ನಡ ಆಸ್ಟ್ರೋ ಮೀಡಿಯಾದಲ್ಲಿ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಸುಮ್ಮನೆ ಕೂತ್ಕೊಂಡು ಯಾವುದ್ಯಾವುದೋ ಹೋಮ ಮಾಡಿಸಿ ಇದಾಗತ್ತೆ ಅದಾಗತ್ತೆ, ಅದು ನನಗೆ ಇಷ್ಟ ಆಗಲ್ಲ. ನಾವು ಮಾಡಿ ಅಲ್ಲಿ ರಿಸಲ್ಟ್ ಬಂದಿರೋದ್ರಿಂದ ಅದನ್ನು ನಿಮ್ಗೆ ನಾವು ತಿಳಿಸ್ಬೋದು. ಅದು ಯಾವ ಹೋಮ ಅಂತ ಹೇಳಿದ್ರೆ 1008 ಮೋದಕ ಅಥವಾ ಕಡುಬನ್ನು ಮಾಡಿ ವಿಶೇಷವಾಗಿ ಮಹಾಗಣಪತಿಗೆ ಹೋಮದ ಮುಖಾಂತರ ಹವಿರ್ಭಾಗ ಅಂದರೆ ಹವಿಸನ್ನು ಕೊಟ್ಟು ಆ ಗಣಪತಿಯನ್ನು ನಿಮ್ಮ ಕಡೆಗೆ ಸಂಪೂರ್ಣವಾಗಿ ಒಲಿಯುವಂತೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡುವಂತಹ ಮಹಾಹೋಮ ಸಹಸ್ರ ಮೋದಕ ಮಹಾಗಣಪತಿ ಹೋಮ. ಮಹಾಗಣಪತಿಯ ಮೂಲ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಮೆ ವಶಮಾನಾಯ ವಶಮಾನಾಯ ಸ್ವಾಹ ಅಂತಕ್ಕಂಥ ಮೂಲ ಮಂತ್ರವನ್ನು ಆ ಯಜಮಾನರಿಗೆ ಯಾರು ಮಾಡ್ತಾರಲ್ಲ ಅವರಿಗೆ ಕೂತ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಆ ಗಣಪತಿಯನ್ನು ಆ ಒಂದು ಮಂತ್ರದ ಮುಖಾಂತರ ಬರಮಾಡಿಕೊಂಡು ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಈ ಒಂದು ಹೋಮವನ್ನು ಮಾಡಿಸಿದಾಗ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ. ಅದನ್ನು ಮಾಡಬೇಕಾದ್ರೆ ಏನು ಮಾಡಿಬಿಡ್ತಾರೆ ಕೆಲವರು, ಸರಿಯಾಗಿರ್ತಕ್ಕಂಥ ಕ್ರಮದಲ್ಲಿ ಮಾಡಲ್ಲ. ಅದಕ್ಕೆ ಒಂದು ಗಣಪತಿಯ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಯಂತ್ರವನ್ನು ಬರಿಬೇಕು. ಯಂತ್ರವನ್ನು ಬರೆದು ಹೋಮದ ಮಧ್ಯದಲ್ಲಿ ಆ ಯಂತ್ರವನ್ನು ಇಟ್ಟು ಅದರ ಮೇಲೆ ಎಲ್ಲ ಸಮಿದೆಗಳು ಸೌದೆಗಳು ಎಲ್ಲ ಹಾಕಿ ಅಲ್ಲಿ ಹೋಮವನ್ನು ಮಾಡಿ ಆ ಗಣಪತಿಯನ್ನು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಕೊಟ್ಟು ಬರಮಾಡಿಕೊಂಡು ಅಲ್ಲಿ ಹೋಮವನ್ನು ಮಾಡಿದಾಗ ಸಂಪೂರ್ಣವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಅಂತಹ ಹೋಮ ಯಾರು ಮಾಡಿಸ್ತಾರೋ ಅವರಿಗೆ ಬಹಳ ಒಂದು ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಆಗಿದೆ. ಅಂತಹ ಒಂದು ಹೋಮ ಯಾರಿಗೆ ಮುಖ್ಯವಾಗಿ ಬೇಕಾಗತ್ತೆ ಅಂದರೆ ಬಹಳ ಸಂಕಟದಲ್ಲಿದ್ದವರಿಗೆ. ಇನ್ನೇನು ನನಗೆ ಅನುಕೂಲನೇ ಆಗಲ್ಲ, ಎಲ್ಲೋದ್ರೂ ಇನ್ನು ಇದೆಲ್ಲ ಮಾಡಿ ಸುಮ್ಮನೆ ಸಾಕಾಗೋಗಿದೆ ಅಂತಕ್ಕಂಥವ್ರಿಗೆ ಈ ಹೋಮ ಬಹಳ ಸಹಾಯ ಮಾಡಿಕೊಡುತ್ತೆ. ಅಂತಹ ಹೋಮವನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಮಾಡುವಂಥದ್ದು ಬಹಳ ಮುಖ್ಯ. ಇದೇ ಥರದಲ್ಲಿ ಸಾಕಷ್ಟು ಹೋಮಗಳಿದೆ. ಆದರೆ ಈ ಹೋಮನೂ ಕೂಡ ಒಂದೊಂದಷ್ಟು ಪವರ್ಫುಲ್ ಹೋಮಗಳೇನಿದೆ ಅದರ ಒಂದು ಲಿಸ್ಟ್ಗೆ ಇದು ಸೇರಿಕೊಳ್ಳುತ್ತೆ. ಅದರಲ್ಲೂ ಕೂಡ ಗಣಪತಿ ಅಂತಕ್ಕಂಥದ್ದು ಮಹಾ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರುವಂಥದ್ದು. ಪ್ರಥಮ ಪೂಜೆ ಮಹಾಗಣಪತಿಗೆ ಸೇರಬೇಕು. ಎಲ್ಲ ದೇವಾನುದೇವತೆಗಳ ಒಂದು ಅನುಗ್ರಹ ಶಕ್ತಿ ಇರ್ತಕ್ಕಂಥ ದೇವರು, ಏಕೈಕ ದೇವರು ಯಾವುದು ಅಂದರೆ ಮಹಾಗಣಪತಿ. ಆ ಮಹಾಗಣಪತಿಯ ಹೋಮವನ್ನು ಯಾರು ಕರೆಕ್ಟಾಗಿ ಭಕ್ತಿಯಿಂದ ಮಾಡ್ತಾರೋ ಅವರಿಗೆ ಅನುಕೂಲಗಳಾಗುತ್ತೆ. ನಾನು ಎಷ್ಟೋ ಗಣಪತಿಯ ಬಗ್ಗೆ ತಾಂತ್ರಿಕ ವಿಧಾನದಲ್ಲಿ ಮಾಡಿ ಅಂತ ಹೇಳಿದ್ದೀನಿ, ಎಕ್ಕದ ಗಣಪತಿ ಪೂಜೆ ಮಾಡಿ ಅಂತ ಹೇಳಿದ್ದೀನಿ, ಮಹಾಗಣಪತಿ ಯಂತ್ರವನ್ನು ಇಟ್ಟು ಪೂಜೆ ಮಾಡಿ ಅಂತ ಹೇಳಿದ್ದೀನಿ. ಅದರ ಜೊತೆಗೆ ಈ ಸಹಸ್ರ ಮೋದಕ ಗಣ ಹೋಮ ಇದೆಯಲ್ಲ, ಇದು ಅತೀ ಯಶಸ್ಸು, ಆರೋಗ್ಯ, ಅನುಕೂಲವನ್ನು ಕೊಡುವಂಥ ಮಹಾಹೋಮ ಆಗಿರುತ್ತೆ.
ನಿಮಗೆಲ್ಲ ಏನಾದರೂ ಇದರಲ್ಲಿ ಏನಾದರೂ ಒಂದು ಅನುಕೂಲ ಆಗುತ್ತೆ, ಇಂಥ ಸಮಸ್ಯೆ ನನಗೂ ಕೂಡ ಇದೆ, ನಾವು ಕೂಡ ಇದನ್ನು ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇದ್ದರೆ ಈ ಒಂದು ಹೋಮವನ್ನು ಕೂಡಲೇ ನೀವು ಮಾಡಿಸ್ಕೊಳ್ಳಿ, ನಿಮಗೆಲ್ಲ ಅನುಕೂಲ ಆಗುತ್ತೆ. ಇನ್ನು ಹೆಚ್ಚಿಗೆ ನಿಮಗೇನಾದರೂ ಇದರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದರೆ ನಮ್ಮ ಒಂದು ಡಿಸ್ಪ್ಲೇಲಿ ನಮ್ಮ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ ಈ ಹೋಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.